ನಮಸ್ಕಾರ, ನೀವು ನೋಡ್ತಿದ್ದೀರಾ ಶ್ರೀ Marikamba Digital Tv, ನಾನ್ ಸೃಷ್ಟಿ ನಾಯ್ಕ್. ಅರಣ್ಯ ಇಲಾಖೆಯ ಹುದ್ದೆಗಳಿಗೆ ಅರಣ್ಯ ಪದವೀಧರರನ್ನೇ ಪರಿಗಣಿಸಬೇಕೆಂದು ಆಗ್ರಹಿಸಿ ನಗರದ ಅರಣ್ಯ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ಶುಕ್ರವಾರದಿಂದ ಅನಿರ್ದಿಷ್ಟಾವಧಿ ಪ್ರತಿಭಟನೆ ಆರಂಭಿಸಿದ್ದಾರೆ. ಅರಣ್ಯ ಮಹಾವಿದ್ಯಾಲಯದ ಎದುರು ನೂರೈವತ್ತಕ್ಕೂ ಅಧಿಕ ವಿದ್ಯಾರ್ಥಿಗಳು ಧರಣಿಯಲ್ಲಿ ಪಾಲ್ಗೊಂಡು ನ್ಯಾಯಕ್ಕಾಗಿ ಆಗ್ರಹಿಸಿದರು. ಈ ವೇಳೆ ಮಾತನಾಡಿದ ಅರಣ್ಯ ಮಹಾವಿದ್ಯಾಲಯದ ವಿದ್ಯಾರ್ಥಿ ಮುಖಂಡ ಅಕ್ಷಯ್ ಕುಮಾರ್, ಅರಣ್ಯ ಇಲಾಖೆಯ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ, ವಲಯ ಅರಣ್ಯಾಧಿಕಾರಿ ಮತ್ತು ಉಪವಲಯ ಅರಣ್ಯಾಧಿಕಾರಿ ಹುದ್ದೆಗಳ ನೇಮಕಾತಿಯಲ್ಲಿ ಅರಣ್ಯಶಾಸ್ತ್ರ ಪದವಿಯನ್ನೇ ಕನಿಷ್ಠ ವಿದ್ಯಾರ್ಹತೆ ಎಂದು ಪರಿಗಣಿಸಬೇಕು. ಈಗ ಶೇಕಡಾ ಐವತ್ತರಷ್ಟು ಹುದ್ದೆಗಳನ್ನು ಮಾತ್ರ ಈ ಪದವಿಗಳಿಗೆ ಪರಿಗಣಿಸಲಾಗುತ್ತಿದೆ. ಇದರಿಂದಾಗಿ ಅರಣ್ಯಶಾಸ್ತ್ರ ಕಲಿತರು ಉದ್ಯೋಗವಿಲ್ಲದೆ ಖಾಲಿ ಕುಳಿತುಕೊಳ್ಳಬೇಕಾದ ಪರಿಸ್ಥಿತಿ ಉಂಟಾಗಿದೆ. ಎರಡ್ ಸಾವಿರದ ಹದಿನಾಲ್ಕರಿಂದಲೂ ಅರಣ್ಯಶಾಸ್ತ್ರ ಕಲಿತ ವಿದ್ಯಾರ್ಥಿಗಳ ನೇಮಕಾತಿ ಆಗದಿರುವುದರಿಂದ ಈ ವಿಷಯ ವ್ಯಾಸಂಗ ಮಾಡಿದವರು ನಿರುದ್ಯೋಗಿಗಳಾಗುವಂತಾಗಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ಪರ್ಸೆಂಟ್ ಇದೆ. ಫಾರೆಸ್ಟ್ರಿ ಗ್ರಾಜುಯೇಟ್ಸಿಗೆ ರಿಸರ್ವೇಷನ್ ಐವತ್ತೈವತ್ತು ಪರ್ಸೆಂಟ್ ಇದೆ. ಅದರಲ್ಲಿ ಮತ್ತೆ ಐವತ್ತು ಪರ್ಸೆಂಟ್ ರಿಸ ಪ್ರಮೋಷನ್ನಿಗೆ ಮತ್ತು ಐವತ್ತು ಪರ್ಸೆಂಟ್ ಡೈರೆಕ್ಟ್ ರಿಕ್ರೂಟ್ಮೆಂಟ್ಗೆ ಅಂತ ಇದೆ. ಪ್ರೆಸೆಂಟ್ ಇವಾಗ ಆ ಸ್ಟೇಟಸ್ ಇದೆ ಸರ್.
ಒಂದ್ಸರಿ ಎಪ್ಪತ್ತಾಗಿತ್ತಲ್ಲ.
ಹಾಂ ಸರ್, ಎರಡು ಸಾವಿರದ ಹದಿಮೂರರಲ್ಲಿ ಸ್ಟ್ರೈಕ್ ಮಾಡಿ ಮೂರು ತಿಂಗಳ ಕಾಲ ನಮ್ಮ ಸೀನಿಯರ್ಸು ಸ್ಟ್ರೈಕ್ ಮಾಡಿದಂಥ ಸಂದರ್ಭದಲ್ಲಿ ಐವತ್ತರಿಂದ ಎಪ್ಪತ್ತೈದಕ್ಕೆ ಇನ್ಕ್ರೀಸ್ ಮಾಡಿದರು. ಬಟ್ ಅದಾದಮೇಲೆ ಎರಡು ಸಾವಿರದ ಹದಿನೆಂಟರಲ್ಲಿ ಯಾವುದೇ ಇಂಟಿಮೇಷನ್ ಕೊಡ್ದಲೇ ಐವ ಎಪ್ಪತ್ತೈದರಿಂದ ಐವತ್ತಕ್ಕೆ ಇಳಿಸಿದ್ದಾರೆ ಸರ್.
ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಶಿರಸಿ, ಪೊನ್ನಂಪೇಟೆ ಮತ್ತು ಶಿವಮೊಗ್ಗದ ಅರಣ್ಯ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ಇದೇ ವಿಷಯದ ಕುರಿತಂತೆ ಪ್ರತಿಭಟನೆ ನಡೆಸಿದ್ದರು. ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ನಮ್ಮ ಪ್ರತಿಭಟನೆಗೆ ಸ್ಪಂದಿಸಿ ಈ ಬಗ್ಗೆ ತಜ್ಞರ ಸಮಿತಿ ರಚಿಸಿ ವಿದ್ಯಾರ್ಥಿಗಳಿಗೆ ನ್ಯಾಯ ಒದಗಿಸುವುದಾಗಿ ಭರವಸೆ ನೀಡಿದ್ದರು. ಆದರೆ ಎರಡು ವರ್ಷಗಳೇ ಕಳೆದರೂ ಇದುವರೆಗೂ ಅವರ ಆಶ್ವಾಸನೆ ಕಾರ್ಯರೂಪಕ್ಕೆ ಬಂದಿಲ್ಲ. ಈ ಹಿನ್ನೆಲೆಯಲ್ಲಿ ಮತ್ತೆ ಪ್ರತಿಭಟನೆ ಆರಂಭಿಸಿದ್ದೇವೆ. ಈ ಬಾರಿ ಆಶ್ವಾಸನೆ ನೀಡಿದರೆ ನಾವು ಒಪ್ಪುವುದಿಲ್ಲ, ಲಿಖಿತ ರೂಪದಲ್ಲಿಯೇ ನಮಗೆ ಉತ್ತರ ಬೇಕಾಗಿದೆ ಎಂದರು.
ಮೊದಲಿಗೆ ನಾವು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಈ college of forestry Sirsi, college of forestry Ponnampet ಮತ್ತು ಕಾಲೇಜ್ ಆಫ್ ಫಾರೆಸ್ಟ್ರಿ ಇರುವಕ್ಕಿ ಮೂರು ಕಾಲೇಜಲ್ಲೂ ಸುಮಾರು ಏಳ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪ್ರತಿಭಟನೆಯನ್ನು ಸ್ಟಾರ್ಟ್ ಮಾಡಿದ್ವಿ. ಏನಕ್ಕೋಸ್ಕರ ಅಂದರೆ ನಮ್ಮದು ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಏನು D Y R F, R F ಮತ್ತು ಎ ಸಿ ಎಫ್ ಹುದ್ದೆಗಳಿವೆ. ಆ ಹುದ್ದೆಗಳಿಗೆ ಫಾರೆಸ್ಟ್ರಿ ಗ್ರ್ಯಾಜುಯೇಷನ್ನೇ ಕನಿಷ್ಠ ವಿದ್ಯಾರ್ಹತೆಯನ್ನಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಒಂದು ಪ್ರತಿಭಟನೆಯನ್ನು ಮಾಡಿದ್ವಿ. ಆವಾಗ ಹದಿನೆಂಟು ದಿವಸಗಳ ಹದಿನೈ ಹದಿನೆಂಟು ದಿನಗಳ ಕಾಲ ಪ್ರತಿಭಟನೆಯನ್ನು ನಡೆಸಿದ್ವಿ. ಬೆಂಗಳೂರಿನ ಫ್ರೀಡಮ್ ಪಾರ್ಕ್ನಲ್ಲೂ ಪ್ರತಿಭಟನೆ ಮಾಡಿದ್ವಿ. ಆ ಕಾ ಆ ಸಮಯದಲ್ಲಿ ನಮ್ಮ ಅರಣ್ಯ ಸಚಿವರು ಏನಿದ್ದಾರೆ ಈಶ್ವರ್ ಖಂಡ್ರೆ ಸಾಹೇಬರು, ಅವರು ನಮ್ಮ ಪ್ರತಿಭಟನೆಗೆ ಸ್ಪಂದಿಸಿ ಬೆಂಗಳೂರಲ್ಲಿ ಫ್ರೀಡಮ್ ಪಾರ್ಕ್ ಹತ್ರನೇ ಬಂದು ನೇರವಾಗಿ ಬಂದು ಆಶ್ವಾಸನೆ ಕೊಟ್ಟಿದ್ದರು. ಏನಂತ ಅಂದರೆ, ನಾನು ನಿಮಗೆ ಇದ್ರ ಬಗ್ಗೆ ತಜ್ಞರ ಕಮಿಟಿ ರಚನೆ ಮಾಡಿ ಇದ್ರ ಬಗ್ಗೆ ನಾನು ಏನೋ ಒಂದು ಅಧ್ಯಯನ ನಡೆಸಿ ನಿಮಗೆ ನ್ಯಾಯ ಸಿಗೋ ಥರ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಾತಾಡಿದರು, ಆಶ್ವಾಸನೆ ಕೊಟ್ಟಿದ್ದರು. ಬಟ್ ಎರಡು ವರ್ಷ ಇನ್ನೂ ಎರಡು ವರ್ಷ ಆಗ್ತಾ ಬಂದ್ರೂ ನಮಗೆ ಇನ್ನೂ ಯಾವುದೇ ಪಾಸಿಟಿವ್ ರೆಸ್ಪಾನ್ಸ್ ಬಂದಿಲ್ಲ. ಅದಕ್ಕೋಸ್ಕರ ನಾವು ಇದೇ ಥರ ಹೋದರೆ ನಮ್ಮ ಜೀ ನಮ್ಮ ಏನೋ ಜೀವನ ಡಿಗ್ರಿ ಮುಗಿಸ್ಕೊಂಡು ಏನೂ ಮಾಡೋ ಮಾಡೋಕ್ಕೆ ಆಗೋದೇ ಇಲ್ಲ. ಅದಕ್ಕೋಸ್ಕರ ನಾವು ನಮ್ಮ ಜೀವನ ಹಾಳು ಮಾಡ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ನಾವು ಇವಾಗ ಮತ್ತೆ ಮುಷ್ಕರನ ಕೈಗೊಳ್ತಿದ್ದೀವಿ. ಈ ಸತಿ ನಮಗೆ ಆಶ್ವಾಸನೆ ಅಷ್ಟೇ ಸಾಕಾಗಲ್ಲ, ಬರವಣಿಗೆ ರೂಪದಲ್ಲಿ ನಮಗೆ ನಮ್ಮ ಹಕ್ಕನ್ನು ಪ ಪಡಿತೀವಿ ಅಂತ ಹೇಳ್ಬಿಟ್ಟು ನಾವು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಇವಾಗ ಈಶ್ವರ್ ಖಂಡ್ರೆ ಸಾಹೇಬ್ರಿಗೆ ಏನು ಹೇಳ್ತೀವಿ ಅಂದರೆ, ಮತ್ತೆ ಇನ್ನೊಂದು ಇವಾಗ ಒಳಗಡೆ ನಾವು D O R F post ಏನಿದೆ ಅದು ಅದಕ್ಕೆ ಮತ್ತೆ ಏನೋ ಪ್ರಮೋಷನ್ ಮಾಡಬೇಕು ಅಂತ ಹೋದ ಸತಿನೂ ಇತ್ತು, ಅದನ್ನು ಕೈ ಬಿಡ್ತೀವಿ ಅಂತ ಹೇಳಿದರು. ಇವಾಗಲೂ ಅದು ನಡೀತಿದೆ ಅಂತ ಹೇಳ್ಬಿಟ್ಟು ನಮಗೆ ಅನುಮಾನ ಇದೆ. ಅದ್ರ ಬಗ್ಗೆ ನಮ್ಗೆ ಯಾವುದೇ ಕ್ಲಾರಿಟಿ ಇಲ್ಲ. ಅದಕ್ಕೋಸ್ಕರ ಇದ್ರ ಬಗ್ಗೆ ನಮಗೆ ಕ್ಲಾರಿಟಿ ಬೇಕು ಮತ್ತು ನಮ್ಮದು ಫಾರೆಸ್ಟ್ರಿ ಡಿಗ್ರಿನೇ ನಮಗೆ ಸೋಲ್ ಎಲಿಜಿಬಿಲಿಟಿಯಾಗಿ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಈ ಹೋರಾಟದ ಮುಖಾಂತರ ಬೇಡಿಕೆ ಇಡ್ತಿದ್ವಿ ಈ ಅರಣ್ಯ ಸಚಿವರಿಗೆ.
ವಿದ್ಯಾರ್ಥಿನಿ ಅಮೃತ ಮಾತನಾಡಿ, ಸಿಇಟಿ ಪರೀಕ್ಷೆಯಲ್ಲಿ ಏಳು ಸಾವಿರಕ್ಕಿಂತ ಒಳಗಿನ ರ್ಯಾಂಕ್ ಪಡೆದ ವಿದ್ಯಾರ್ಥಿಗಳೇ ಇಲ್ಲಿ ಪ್ರವೇಶ ಪಡೆದಿರುತ್ತಾರೆ. ಪ್ರತಿಭಾವಂತ ವಿದ್ಯಾರ್ಥಿಗಳೇ ಇಲ್ಲಿ ಆಗಮಿಸುತ್ತಿದ್ದರೂ ಸರ್ಕಾರದ ನೀತಿಯಿಂದಾಗಿ ಅರಣ್ಯಶಾಸ್ತ್ರ ಕಲಿತರು ನಿರುದ್ಯೋಗಿಗಳಾಗುವಂತಾಗಿದೆ. ಇದನ್ನು ಸರ್ಕಾರ ತಪ್ಪಿಸಬೇಕು ಎಂದು ಆಗ್ರಹಿಸಿದರು.
ನಾನು ಅರಣ್ಯ ಮಹಾವಿದ್ಯಾಲಯದಲ್ಲಿ ತೃತೀಯ ವರ್ಷದ ವಿದ್ಯಾರ್ಥಿನಿ. ಮೊದಲನೇದಾಗಿ ನಾವು ಈಗ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕೈಗೊಳ್ಳಲಿಕ್ಕೆ ಕಾರಣ ಏನಂದರೆ, ನಮ್ಮದು ಅರಣ್ಯ ಇಲಾಖೆಯ ಹುದ್ದೆಗಳಿಗೆ ಅರಣ್ಯಶಾಸ್ತ್ರವನ್ನೇ ಕನಿಷ್ಠ ವಿದ್ಯಾರ್ಹತೆಯನ್ನಾಗಿ ಮಾಡಬೇಕು ಅಂತ. ಈ ಮೊದಲು ನಾವು ಫ್ರೀಡಮ್ ಪಾರ್ಕಲ್ಲಿ, ಆಮೇಲೆ ಶಿರಸಿ ಇಲ್ಲೂ ಕೂಡ ಸ್ಟ್ರೈಕನ್ನು ಮಾಡಿದ್ವಿ. ಆವಾಗ ನಮ್ಮ ಅರಣ್ಯ ಸಚಿವರಾದ ಈಶ್ವರ್ ಖಂಡ್ರೆ ಅವರು ನಮಗೆ ಆಶ್ವಾಸನೆಯನ್ನು ಕೊಟ್ಟಿದ್ದರು. ಆದರೆ ಎರಡು ವರ್ಷ ಆಯ್ತು ಬಂದರೂ ಅದು ಯಾವುದೇ ಕಾರ್ಯರೂಪಕ್ಕೆ ಬಂದಿರೋದಿಲ್ಲ. ಹಾಗಾಗಿ ಈ ಸಲ ನಮಗೆ ಅದು ಕಾಗದ ರೂಪದಲ್ಲಿ ನಮಗೆ ಬೇಕು ಮತ್ತು ನಮ್ಮದು ಕನಿಷ್ಠ ವಿದ್ಯಾರ್ಹತೆಯನ್ನು ಮಾಡಬೇಕು ಅಂತ ನಾವು ಕೇಳ್ಕೊತಿದ್ದೀವಿ. ಇಲ್ಲಿ ಬಂದಿರೋ ಪ್ರತಿಯೊಬ್ಬ ವಿದ್ಯಾರ್ಥಿನೂ ಸಿ ಇ ಟಿಯಲ್ಲಿ ಐದು ಸಾವಿರದಿಂದ ಆರು ಸಾವಿರದ ರ್ಯಾಂಕಿಂಗ್ ಒಳಗಡೆನೆ ಬಂದಿರ್ತಾರೆ. ಮತ್ತು ಈ ಬಿ ಎಸ್ ಸಿ ಫಾರೆಸ್ಟ್ರಿಯಲ್ಲಿ ವೈಲ್ಡ್ ಲೈಫ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಫಾರೆಸ್ಟ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಹಾಗೆ ಸಿಲ್ವಿಕಲ್ಚರ್ ಪ್ರಾಕ್ಟೀಸಸ್ ಆಗಿರ್ಬೋದು, ಎಲ್ಲನೂ ಕಲ್ತಿರ್ತೀವಿ. ಆದರೆ ಫಾರೆಸ್ಟ್ರಿ ಮುಗಿದ್ಮೇಲೆ ಇದು ಯಾವುದಕ್ಕೂ ವ್ಯಾಲ್ಯೂ ಇಲ್ಲ ಅಂದರೆ ನಮ್ಮ ಡಿಗ್ರಿ ಇದ್ದು ವೇಸ್ಟ್ ಆಗುತ್ತೆ. ಸೊ ನಮಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಯಾವ್ಯಾವ ಹುದ್ದೆಗಳಿದೆಯೋ ಅದೆಲ್ಲದಕ್ಕೂ ಫಾರೆಸ್ಟ್ರಿಯನ್ನೇ ಸೋಲ್ ಎಲಿಜಿ ಎಲಿಜಿಬಿಲಿಟಿಯಾಗಿ ಮಾಡಬೇಕು ಅಂತ ಕೇಳ್ಕೊತೀನಿ.
ವಿದ್ಯಾರ್ಥಿಗಳಾದ Sudeep Gowda, Ankita Devarai, Vikas A G, Raghavendra S M, Manjunath D M, Anusha Suresh, Akash Pujari, Nishanth M, Sangeetha ಎನ್ನುವ ಅನೇಕ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.
ಆದೇಶ ಬೇಕು, ಆಶ್ವಾಸನೆ ಅಲ್ಲ, ಆದೇಶ ಬೇಕು, ಆಶ್ವಾಸನೆ ಅಲ್ಲ. ಅಯ್ಯಯ್ಯೋ ಅಯ್ಯಯ್ಯೋ, ಅನ್ಯಾಯ. ಅಯ್ಯಯ್ಯೋ ಅಯ್ಯಯ್ಯೋ. ಅನ್ಯಾಯ ಅನ್ಯಾಯ. We want Justice. We want Justice. We study nature. Where is our future? We study nature. Where is our future? ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. We want Justice. We want Justice. We study nature. Where is our future? ಬೇಕೇ ಬೇಕು. ನ್ಯಾಯ ಬೇಕು.
ಆದೇಶ ಬೇಕು.
ಆಶ್ವಾಸನೆ ಅಲ್ಲ.
We want We want We study nature.
Justice. Justice. Where is our future?
We study nature.
Where is our future?
ಕಾಡಿನ ಮಕ್ಕಳು
ಬೀದಿಗೆ ಬಿದ್ದರು ಬಿದ್ದರು.
ಅನ್ಯಾಯ ಅನ್ಯಾಯ.
ಅಯ್ಯಯ್ಯೋ ಅಯ್ಯಯ್ಯೋ.
We study nature.
Where is our future?
ಕಾಡಿನ ಮಕ್ಕಳು ಬೇಕೇ ಬೇಕು.
ಬೀದಿಗೆ ಬಿದ್ದರು. ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.